ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ?
ಮಾನ್ಯ ಸಚಿವರಿಗೆ ನೇರವಾಗಿ ಹೇಳ್ತಾ ಇರ್ತಕ್ಕಂಥ ಮಾತು, ಸಚಿವರ ಮಗನೇ ಇದರಲ್ಲಿ ಇನ್ವಾಲ್ವ್ ಆಗಿ ಏನು ಈ ಗೋಮಾಳ ಜಮೀನು ಇದೆ, ಈ ಗೋಮಾಳ ಜಮೀನನ್ನ ಕಡಿಮೆ ಬೆಲೆಯಲ್ಲಿ ಖರೀದಿ ಮಾಡಲಿಕ್ಕೆ ಹುನ್ನಾರ ಮಾಡಿ ಚುನಾಯಿತ ಪ್ರತಿನಿಧಿಗಳೊಂದಿಗೆ ನೇರವಾಗಿ ಲಿಂಕನ್ನು ಇಟ್ಕೊಂಡು ಆ ಒಂದು ಜಮೀನಿಗೋಸ್ಕರ ಈ ನೇರವಾಗಿ ಈ ಎಂ ಎಲ್ ಎ ಮತ್ತು ಆಹಾರ ಮತ್ತು ನಾಗರಿಕ ಸಚಿವರು ಮಾಡಿರ್ತಕ್ಕಂಥ ಹುನ್ನಾರ ಕಡ ಖಂಡಿತವಾಗಿ ಘೋಷಣೆ ಮಾಡಿ ಹೇಳ್ತಾ ಇದ್ರಿ. ಇದರಿಂದ ಎಡಗೈ ಸಮುದಾಯಕ್ಕೆ ತೀರಾ ಅನ್ಯಾಯ ಆಗಿದೆ.
Vishwa Bharathi ಚಾನೆಲ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗೆ ನಮಸ್ಕಾರ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಕೋರಮಂಗಲ ಗ್ರಾಮ ಪಂಚಾಯತಿ ಕಚೇರಿ ಬಳಿ ಆಶ್ರಯ ಯೋಜನೆಯ ಸೈಟ್ ಅಕ್ರಮದ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ಕೆ ಎಚ್ ಮುನಿಯಪ್ಪರವರು ಮಧ್ಯಪ್ರವೇಶಿಸಿ ಸಮಸ್ಯೆನ ಇತ್ಯರ್ಥಗೊಳಿಸಬೇಕು. ಒಂದೇ ಕುಟುಂಬಕ್ಕೆ ಅನೇಕ ಸೈಟ್ಗಳು ವಿತರಣೆಯಾಗಿದೆ. ಇನ್ನೂರಕ್ಕೂ ಹೆಚ್ಚು ಸೈಟ್ಗಳಲ್ಲಿ ಕೇವಲ ಒಂಬತ್ತು ಸೈಟ್ಗಳನ್ನು ಮಾತ್ರ ದಲಿತ ಕುಟುಂಬಗಳಿಗೆ ನೀಡಲಾಗಿದೆ. ಇದು ಅನ್ಯಾಯ, ಅಕ್ರಮ. ಈ ಅಕ್ರಮವನ್ನು ತಡಿಬೇಕು ಅಂದರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆ ಎಚ್ ಮುನಿಯಪ್ಪನವರು ಮಧ್ಯಪ್ರವೇಶಿಸಿ ಸಮಸ್ಯೆನ ಬಗೆಹರಿಸಬೇಕು. ಈಗಾಗಲೇ ಗ್ರಾಮದಲ್ಲಿ ಅನೇಕ ದಲಿತ ಕುಟುಂಬಗಳು ವಾಸ ಮಾಡ್ತಾ ಇದೆ. ಜಂಟಿ ಕುಟುಂಬಗಳು, ಒಟ್ಟು ಕುಟುಂಬಗಳು ಅನೇಕ ಇದ್ದು ಬಡವರಿಗೆ ನಿಜವಾಗ್ಲೂ ಅರ್ಹ ಫಲಾನುಭವಿಗಳಿಗೆ ಸೈಟ್ಗಳನ್ನು ವಿತರಣೆ ಮಾಡಬೇಕು ಅಂತೇಳಿ ದೇವನಹಳ್ಳಿಯ ಕೋರಮಂಗಲ ಗ್ರಾಮ ಪಂಚಾಯತಿ ಎದುರು ದಲಿತ ಕುಟುಂಬಗಳ ಹತ್ತಾರು ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಮೊದಲನೇ ಪಟ್ಟಿ ಬಿಡುಗಡೆ ಆದ ಮೇಲೆ ಆ ಪಟ್ಟಿಯಲ್ಲಿ ಏನೇನು ಅಬ್ಜೆಕ್ಷನ್ ಇದೆ ಅದನ್ನ ರೀಕರೆಕ್ಟ್ ಮಾಡಿ ಎರಡನೇ ಪಟ್ಟಿಯನ್ನ ರಿಲೀಸ್ ಮಾಡಬೇಕಾಗಿತ್ತು.
ಮಾಡ್ಬೇಕಾಯ್ತು.
ಮೊದಲನೇ ಪಟ್ಟಿಯನ್ನ ಬಚ್ಚಿಟ್ಟಿದ್ದಾರೆ. ಇದುವರೆಗೂ ಇದುವರೆಗೂ ನಮ್ಮ ಅರ್ಜಿಗಳಿಗೂ ಪ್ರತಿಕ್ರಿಯೆ ಇಲ್ಲ, ಮಾಹಿತಿ ಹಕ್ಕಿಗೂ ಪ್ರತಿಕ್ರಿಯೆ ಇಲ್ಲ. ಈಗ ಎರಡನೇ ಪಟ್ಟಿಯನ್ನ ದಿಢೀರಾಗಿ ಘೋಷಿಸಿಬಿಟ್ಟು ಅದರಲ್ಲಿ ಒಂಬತ್ತು ಜನ ಮಾತ್ರ ಎಡಗೈ ಸಮುದಾಯಕ್ಕೆ ನಿವೇಶನ ಹಂಚಿಕೆ ಮಾಡಿದ್ದಾರೆ. ಇದು ಒಂದು ತಪ್ಪು. ಇದು ಆದ ಮೇಲೆ ಇದೇ ಚುನಾಯಿತ ಪ್ರತಿನಿಧಿಗಳು ಇದೇ ಎಡಗೈ ಸಮುದಾಯದ ಪ್ರತಿ ಮನೆ ಮನೆಗೂ ಹೋಗಿ ಪ್ರತಿ ಮನೆಗೂ ನಿವೇಶನ ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಆಶ್ವಾಸನೆ ಕೊಟ್ಟ ಮೇಲೆ ಈ ಚುನಾಯಿತ ಪ್ರ ಪ್ರತಿನಿಧಿಗಳನ್ನ ಆಯ್ಕೆ ಮಾಡಿರ್ತಕ್ಕಂಥದ್ದು. ಈಗ ಇದ್ದಕ್ಕಿದ್ದಂಗೆ ಉಲ್ಟಾ ಹೊಡಿತಾ ಇದ್ದಾರೆ. ನಮಗೆ ಮೀಸಲಾತಿ ಪ್ರಕಾರವಾಗಿ ಜನರಲ್ಗೆ ಎಷ್ಟು ಕೊಡಬೇಕು ಕೊಡಬೇಕು, ಮತ್ತೆ ಎಡಗೈ ಸಮುದಾಯಕ್ಕೆ ಎಷ್ಟು ಕೊಡಬೇಕು ಕೊಡ್ತಾ ಇದ್ದೀರಿ, ಮತ್ತೆ ಬಲಗೈ ಸಮುದಾಯಕ್ಕೆ ಎಷ್ಟು ಕೊಡ್ಬೇಕು ಅದನ್ನು ಕೊಡ್ತಾ ಇದ್ದೀರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈಗ ಹೇಳ್ತಾ ಇರ್ತಕ್ಕಂಥ ಹೇಳಿಕೆ ಚುನಾವಣೆ ಸಮಯದಲ್ಲಿ ಯಾಕಿಲ್ಲ? ಇದು ನಮ್ಮ ಪ್ರಶ್ನೆ. ನಮ್ಮ ಸಮುದಾಯವನ್ನ, ಎಡಗೈ ಸಮುದಾಯವನ್ನ ಒಡಿಬೇಡ್ರಿ. ಇರ್ತಕ್ಕಂಥ ನಿವೇಶನ ನಮ್ಗೇನ್ ನೀವೇನು ಅಲಾಟ್ ಮಾಡಿದ್ದೀರೋ ಎಂಬತ್ತು ಎಂಬತ್ತಕ್ಕಿಂತ ಹೆಚ್ಚಾಗಿ ನಿವೇಶನಗಳನ್ನ ಕೊಡ್ರಿ. ಇರೋದ್ರಲ್ಲಿ ಪ್ರತಿಯೊಂದು ಮನೆಗೂ ಪ್ರತಿಯೊಂದು ಮನೆಗೂ ನಿವೇಶನ ಸಮಾನವಾಗಿ ಹಂಚಿಕೆ ಮಾಡ್ರಿ. ಕೊನೆ ಪಕ್ಷ ಹದಿನೈದಕ್ಕೆ ಇಪ್ಪತ್ತಡಿ ಬರ್ಲಿ, ನಾವು ಒಗ್ಗಟ್ಟಾಗಿರೋದಕ್ಕೆ ನಾವು ಸಿದ್ಧವಾಗಿದ್ದೀರಿ. ಅಷ್ಟೇ ಅಲ್ಲ, ಇದು ಸರ್ವೆ ನಂಬರ್ ನೂರ ಇನ್ನೂ ಒಂದು ಗೌಪ್ಯವಾಗಿರ್ತಕ್ಕಂಥ ಮಾಹಿತಿ. ಸರ್ವೆ ನಂಬರ್ ನೂರ ಒಂದರಲ್ಲಿ ಗೋಮಾಳ ಜಮೀನು, ಇರೋಣ ಹೇಳ್ತೀನಿ, ಸರ್ವೆ ನಂಬರ್ ನೂರ ಒಂದರಲ್ಲಿ ಗೋಮಾಳ ಜಮೀನಿತ್ತು. ಇದು ಐವತ್ಮೂರು ಐವತ್ತೇಳರಲ್ಲಿ ಮಾನ್ಯ ಸಚಿವರಿಗೆ ನೇರವಾಗಿ ಹೇಳ್ತಾ ಇರ್ತಕ್ಕಂಥ ಮಾತು. ಸಚಿವರ ಮಗನೇ ಇದರಲ್ಲಿ ಇನ್ವಾಲ್ವ್ ಆಗಿ ಏನು ಈ ಗೋಮಾಳ ಜಮೀನಿದೆ, ಈ ಗೋಮಾಳ ಜಮೀನನ್ನ ಕಡಿಮೆ ಬೆಲೆಯಲ್ಲಿ ಖರೀದಿ ಮಾಡಲಿಕ್ಕೆ ಹುನ್ನಾರ ಮಾಡಿ ಚುನಾಯಿತ ಪ್ರತಿನಿಧಿಗಳೊಂದಿಗೆ ನೇರವಾಗಿ ಲಿಂಕ್ ಅನ್ನ ಇಟ್ಕೊಂಡು ಆ ಒಂದು ಜಮೀನಿಗೋಸ್ಕರ ಈ ನೇರವಾಗಿ ಈ ಎಂ ಎಲ್ ಎ ಮತ್ತು ಆಹಾರ ಮತ್ತು ನಾಗರಿಕ ಸಚಿವರು ಮಾಡಿರ್ತಕ್ಕಂಥ ಹುನ್ನಾರತ ಕಡ ಖಂಡಿತವಾಗಿ ಘೋಷಣೆ ಮಾಡಿ ಹೇಳ್ತಾ ಇದ್ರಿ. ಇದರಿಂದ ಎಡಗೈ ಸಮುದಾಯಕ್ಕೆ ತೀರಾ ಅನ್ಯಾಯ ಆಗಿದೆ.
ದೇವನಹಳ್ಳಿ ತಾಲೂಕು ಕೋರಮಂಗಲ ಗ್ರಾಮದಲ್ಲಿ ಸುಮಾರು ದಲಿತರು ಎಡಗೈ ಸಮುದಾಯದವರು ಒಂದು ಎಂಬತ್ತರಿಂದ ತೊಂಬತ್ತು ಕುಟುಂಬದಸ್ಥರಿದ್ದಾರೆ. ಅದರಲ್ಲಿ ಸುಮಾರು ಒಂದು ಅರವತ್ತೈದು ಕುಟುಂಬ ಕೂಲಿ ಜೀವನ ಮಾಡ್ಕೊಂಡೇ ಜೀವನ ಮಾಡ್ತಾ ಇದ್ದಾರೆ. ಇಲ್ಲಿ ಸರ್ಕಾರದಿಂದ ನಿವೇಶನಗಳನ್ನು ಹಂಚಿಕೆ ಮಾಡಿದ್ದಾರೆ. ಇಲ್ಲಿ ಸರ್ಕಾರದಲ್ಲಿ ನಿವೇಶನಗಳ ಹಂಚಿಕೆ ಮಾಡಿ ಯಾರಿಗೂ ಗೊತ್ತಿರದೇನೆ ಪಂಚಾಯತಿನಲ್ಲಿ ಪಂಚಾಯತಿನಲ್ಲಿ ಏನು ಮಾಡಿದ್ದಾರೆ, ಯಾರಿಗೂ ಮಾಹಿತಿ ನೀಡಿದಾರೆ, ಅವರವರೇ ಹಂಚ್ಕೊಂಡು ಬಿಟ್ಟಿದ್ದಾರೆ. ಇಲ್ಲಿ ಕೇವಲ ಒಂದು ಇಪ್ಪತ್ತೈದು ಮೂವತ್ತು ಸೈಟು ಕೊಟ್ಬಿಟ್ಟು ಎಡಗೈ ಸಮುದಾಯದವ್ರಿಗೆ ಮೋಸ ಮಾಡಿದ್ದಾರೆ. ಎಲ್ಲ ಅವರು ಕೂಲಿ ಜೀವನನೇ ಮಾಡ್ಕೊಂಡಿರೋರು ಇಷ್ಟು ದಿನದಿಂದ. ಇಲ್ಲಿ ಉಳ್ಳವರು ಎಲ್ಲನೂ ಜಮೀನ್ದಾರಗಳೆಲ್ಲ ಸೈಟ್ಗಳು ಹಂಚ್ಕೊಂಡ್ಬಿಟ್ಟು ಪಾಪ ಕೂಲಿ ನಾಲಿ ಮಾಡೋರಿಗೆಲ್ಲನೂ ಬೆರಳೆಣಿಕೆ ಅಷ್ಟು ಸೈಟ್ಗಳು ಕೊಟ್ಬಿಟ್ಟು ಮೋಸ ಮಾಡಿದ್ದಾರೆ.
ಈ ದಿನ ನಾವು ಪ್ರತಿ ಈ ದಿನ ನಾವು ಪ್ರತಿಭಟನೆ ಮಾಡ್ತಾ ಇರೋದು ಉದ್ದೇಶ, ನಮ್ಮ ಗ್ರಾಮದಲ್ಲಿ ನಮ್ಮ ಮಾದಿಗ ಸಮುದಾಯಕ್ಕೆ ಹಂಚಿಕೆ ಹೆಚ್ಚಿನ ನಿವೇಶನಗಳನ್ನು ಹಂಚಿಕೆ ಮಾಡಬೇಕಾಗಿತ್ತು. ಸುಮಾರು ನೂರಿಪ್ಪತ್ತು ಅರ್ಜಿಗಳನ್ನು ನಾವು ಸಲ್ಲಿಸಿದ್ದೇವೆ ಗ್ರಾಮ ಪಂಚಾಯತ್ ಕಚೇರಿ. ಅದರಲ್ಲಿ ನಮ್ಮ ಮಾದಿಗ ಸಮುದಾಯ ಬರೀ ಕೇವಲ ಬರೀ ಒಂಬತ್ತು ಸೈಟ್ಗಳನ್ನು ಮಾತ್ರ, ಮೂವತ್ತು ಮೂವತ್ತು ಸೈಟ್ಗಳನ್ನು ಕೊಟ್ಟಿದ್ದೀವಿ ಅಂತ ಮಾತು ಮಾತಲ್ಲಿ ಹೇಳ್ತಾ ಇದ್ದಾರೆ. ದಾಖಲೆ ಪ್ರಕಾರ ಬರೀ ಎರಡನೇ ಗ್ರಾಮ ವಿಶೇಷ ಗ್ರಾಮ ಸಭೆಯಲ್ಲಿ ಬರೀ ಒಂಬತ್ತು ಸೊ ಫಲಾನುಭವಿಗಳನ್ನ ಆಯ್ಕೆ ಮಾಡಿ ಪ್ರಕಟ ಮಾಡಿದ್ದಾರೆ. ಅಷ್ಟು ಬಿಟ್ಟರೆ ನಮಗೆ ಬೇರೆ ಮಾತಲ್ಲಿ ಮಾತ್ರ ಮೂವತ್ತು ಕೊಟ್ಟಿದ್ದೇವೆ ಅಂತ ಹೇಳ್ತಾರೆ. ಈಗ ನಮಗೆ ನೂರು ಕುಟುಂಬಗಳಿದೆ, ಒಂದೊಂದು ಮನೇಲಿ ಐದು ಜನ ಹತ್ತು ಜನ ವಾಸ ಮಾಡ್ತಾಯಿದ್ದಾರೆ. ವಿದ್ಯಾರ್ಥಿ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡೋಕ್ಕೂ ಕಷ್ಟ ಆಗ್ತಾಯಿದೆ. ಅದರಿಂದ ಪ್ರತಿ ಕುಟುಂಬಕ್ಕೂ ಏನು ನಮ್ಮ ಮಾದಿಗ ಸಮುದಾಯ ಎಷ್ಟು ನೂರು ಕುಟುಂಬಗಳಿದೆ, ಪ್ರತಿಯೊಂದು ಕುಟುಂಬಕ್ಕೂ ನಮಗೆ ನಿವೇಶನ ಕೊಡಬೇಕಂತ ನಾವು ಅಧ್ಯಕ್ಷನ ಗ್ರಾಮ ಪಂಚಾಯತ್ ಅಧಿಕಾರಿಗಳನ್ನ ಒತ್ತಾಯಿಸ್ತಾ ಇದ್ದೇವೆ.
ಕೋರಮಂಗಲ ಗ್ರಾಮದಲ್ಲಿ ಆಶ್ರಯ ಯೋಜನೆಯಲ್ಲಿ ಸರ್ವೆ ನಂಬರ್ ಇನ್ನೂರ ಹದಿನೆಂಟು, ಅದರಲ್ಲಿ ಎಂಟು ಎಕರೆಯನ್ನು ಆಶ್ರಯ ನಿವೇಶನಕ್ಕೆ ಜಾರಿ ಮಾಡಿದ್ದಾರೆ. ಆ ಎಂಟು ಎಕರೆಯಲ್ಲಿ ನಮ್ಮ ಮಾದಿಗ ಸಮುದಾಯಕ್ಕೆ ಬರೇ ಈ ಲಿಸ್ಟಲ್ಲಿ ನೋಡಿದಾಗ ಒಂಬತ್ತು ಜನಕ್ಕೆ ನಿವೇಶನಗಳು ನೀಡಿದ್ದೀವಿ ಅಂತ ನಮ್ಗೆ ಮಾಹಿತಿ ಬಂದಿದೆ. ಅದರಲ್ಲಿ ಇನ್ನೂರ ಹದಿನೆಂಟು ಸೈಟ್ಗಳಿದೆ. ನಮ್ಮ ಮಾದಿಗ ಸಮುದಾಯದ ನೂರು ಕುಟುಂಬಗಳು ಕೋರಮಂಗಲ ಗ್ರಾಮದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವರೆಲ್ಲ ಬಡವರು, ಅನಕ್ಷರಸ್ಥರು ಇದ್ದಾರೆ. ಮತ್ತು ಒಂದೇ ಕುಟುಂಬದಲ್ಲಿ ಐದಾರು ಜನ ಅಣ್ಣ ತಮ್ಮಂದಿರು ವಾಸ ಮಾಡ್ತಾ ಇದ್ದಾರೆ. ಮತ್ತು ಒಂದು ಕುಟುಂಬಕ್ಕೆ ಒಂದು ರೇಷನ್ ಕಾರ್ಡ್ ಥರ ಈಗ ಹಂಚಿಕೆ ಮಾಡಿದ್ರು ಪ್ರತಿ ಕುಟುಂಬಕ್ಕೆ ಒಂದು ನಿವೇಶನವನ್ನು ಇನ್ನೂರ ಹದಿನೆಂಟು ಸೈಟಲ್ಲಿ ಪ್ರತಿ ಕುಟುಂಬಕ್ಕೆ ನಮ್ಮ ಮಾದಿಗ ಸಮುದಾಯಕ್ಕೆ ಪ್ರತಿ ಕುಟುಂಬಕ್ಕೆ ಒಂದು ನಿವೇಶನ ಅಂತ ನೀಡಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇದರಲ್ಲಿ ನಮಗೆ ಸಮುದಾಯವನ್ನು ತುಳಿಯೋ ಉದ್ದೇಶದಿಂದ ನಮ್ಮನ್ನು ಹತ್ತಿಕ್ಕುವಂಥ ಉದ್ದೇಶ ಉದ್ದೇಶವನ್ನು ಇಟ್ಕೊಂಡು ನಮ್ಮ ಸಮುದಾಯ ಕಡಿಮೆ ನಿವೇಶನಗಳನ್ನು ನಾವು ಕೊಟ್ಟು ಕೊಟ್ಟಿದ್ದಾರೆ. ಅದರ ವಿರುದ್ಧ ನಾವು ಅದನ್ನು ಪರಿಶೀಲಿಸಿ ನಮ್ಮ ಸಮುದಾಯಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕು, ಪ್ರತಿ ಕುಟುಂಬಕ್ಕೆ ಅದನ್ನು ನಿವೇಶನ ನೀಡಬೇಕು ಅಂತ ಹೇಳ್ಬಿಟ್ಟು ನಾವು ಇವತ್ತು ಪ್ರ ಗ್ರಾಮ ಪಂಚಾಯತಿ ಮುಂದೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ.
ಈಗ ನಾನು ಈಗ ಪ್ರ ಕೋರಮಂಗಲ ಗ್ರಾಮ ಪಂಚಾಯತಿ ಪ್ರೆಸಿಡೆಂಟ್ ಅಧ್ಯಕ್ಷರು. ನಮ್ಮ ಹೆಸರು ಧನಂಜಯ್ ಅಂತ. ಇದು ಮೂವತ್ತು ವರ್ಷದಿಂದ ನಮ್ಮ ಪ ಹಳ್ಳಿಗೆ ನಿವೇಶನಗಳಿಲ್ಲ ಅಂತ ಹೋರಾಟ ಮಾಡ್ತಾಯಿದ್ವಿ. ಈಗ ನಾನೇ ಹೋಗಿ ಎಂಟು ಎಕರೆನ ಗೌ ಸರ್ಕಾರ ಮಟ್ಟದಿಂದ ಇದು ಮಾಡಿಸ್ಕೊಂಬಂದಿದ್ದೀವಿ ಪಂಚಾಯತಿಗೆ. ಅದರಲ್ಲಿ ಇನ್ನೂರ ಹತ್ತು ಸೈಟು ನಮಗೆ ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ಸರ್ಕಾರಕ್ಕೆ ಅಂದರೆ ಸಿ ಎಸ್ ಸೈಟು ಅಂತ ಬಿಟ್ಟಿದ್ದಾರೆ ಒಂದು ಇಪ್ಪತ್ತು ಸೈಟು. ಇನ್ನು ನೂರ ತೊಂಬತ್ತು ಸೈಟು ನೂರ ತೊಂಬತ್ತು ಸೈಟಲ್ಲಿ ನಾವು ಎಸ್ ಸಿ ಎಸ್ ಟಿ ಜನಾಂಗದವ್ರಿಗೆ ತೊಂಬತ್ತೆಂಟು ಸೈಟ್ ಕೊಟ್ಟಿದ್ದೀವಿ. ಈಗ ಏನಾಗಿದೆ ಅಂದರೆ, ಇವ್ರ ಹಿಂದೆ ನಮ್ಮ ಪಂಚಾಯತಿಯಲ್ಲಿ ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ಈ ಜನಾಂಗದವ್ರಿಗೆ ಒಂದು ಎಕರೆ ಪಂಚಾಯತಿ ಜಾಗ ಪಂಚಾಯತಿಯಿಂದನೇ ದುಡ್ಡು ಕೊಟ್ಟು ಒಂದು ಜಾಗ ಕೊಂಡ್ಕೊಂಡಿದ್ದಾರೆ. ಅದರಲ್ಲಿ ಮೂವತ್ತ್ನಾಲ್ಕು ಸೈಟ್ ಮಾಡಿಕೊಟ್ಟಿದ್ದಾರೆ. ಅಂದರೆ ಅದಕ್ಕೆ ದಾಖಲಾತಿ ಮಾಡಿಲ್ಲ ಹಿಂದಿನ ಆಡಳಿತ ಇದ್ದವರು. ಅದನ್ನು ಹಕ್ಕುಪತ್ರ ಕೊಟ್ಟಿಲ್ಲ, ಹಕ್ಕುಪತ್ರ ಕೊಟ್ಟಿದ್ದಾರೆ, ಬಟ್ ಅದು ಪಾಣಿ ನಮ್ಮ ಪಂಚಾಯತಿ ಹೆಸ್ರಿಗಾಗಿಲ್ಲ, ಹಂಗಾಗಿ ಪೋಡಿ ಆಗಿಲ್ಲ ಅದು. ಹಂಗಾಗಿ ಎ ಸಿ ಹತ್ರ ನಾವೇ ಕೇಸ್ ಹಾಕ್ಕೊಂಡು ಅದನ್ನ ಕೇಸು ನಡೆಸ್ತಾ ಇದ್ವಿ. ಅದನ್ನು ಹಕ್ಕುಪತ್ರ ಈಗ ಅದ್ರ ಇದ್ರ ಜೊತೆಲ್ಲೇ ಅದಕ್ಕೂ ಕೊಡೋಕ್ಕೆ. ಹಂಗಾಗಿ ನಮ್ಮ ಗ್ರಾಮದಲ್ಲಿ ಇದು ಬಡವರು ಜಾಸ್ತಿ ಜನ ಇದ್ದಾರೆ. ನಮಗೆ ಈ ನೂರ ಎಂಬತ್ತು ಸೈಟು ಸಾಕಾಗ್ತಾ ಇಲ್ಲ. ಈ ಹಂಗಾಗಿ ಏನು ಮಾಡಿದ್ದೀರಿ, ಜನರಲ್ಗೂ ಇದರಲ್ಲೇ ಅದರಲ್ಲಿ ಸರ್ಕಾರ ಗೈಡ್ಲೈನ್ಸ್ ಪ್ರಕಾರ ನೂರ ನಲ್ವತ್ತು ಜನ ಜನ ಅದರ್ಸ್ಗೆ ಇವ್ರಿಗೆ ಸಿಕ್ಸ್ಟಿ ಪರ್ಸೆಂಟ್ ಹೇಳಿದರು. ಅದು ನಾವು ಅದ್ರ ಮೇಲೆ ಇಬ್ಬರಿಗೂ ಅರ್ಧ ಅರ್ಧನೇ ಹಂಚಿದ್ದೀವಿ. ಹಂಗಾಗಿ ಇಲ್ಲಿರೋರ್ಗು ಈ ಮೂವತ್ತು ಸೈಟ್ ಕೊಟ್ಟಿದ್ದೀವಿ ಇವರು ಇವ್ರ ಕಾಲೋನಿಗೂ. ಹಂಗಾಗಿ ಇಲ್ದವ್ರಿಗೂ ಕೊಡ್ತೀವಂತ ಮುಂದೆ ಇನ್ನೂ ಜಾಗ ಇದೆ, ಶಾಂಕ್ಷನ್ ಮಾಡಿಸಿ ನಾವು ಕೊಡ್ತೀವಂತ ಇವ್ರಿಗೆ ಹೇಳ್ತಾ ಇದ್ದೀವಿ.
ಯಾವಾಗ ಎಲ್ಲಿ ಜಾಗ ಗುರುತಿಸಿದ್ದೀರಿ?
ಅಲ್ಲೇ ಎಂಟು ಎಕರೆ ಪಕ್ಕದಲ್ಲಿ ಇನ್ನೂ ನಾಲ್ಕು ಎಕರೆ ಇದೆ. ಸರ್ಕಾರದ ಮಟ್ಟದಲ್ಲಿ ಒಂದೇ ಸರಿ ಕೊಡೋಕೆ ಬರಲ್ಲ ಅಷ್ಟೊಂದು ಜಾಗ. ಹಂಗಾಗಿ ಈಗ ಎಂಟು ಎಕರೆ ಕೊಟ್ಟಿದ್ದಾರೆ. ಆ ಎಂಟು ಎಕರೆಯಲ್ಲಿ ಇವ್ರಿಗೆ ತೊಂಬ ಒಂದು ತೊಂಬತ್ತ ಎಂಟು ಸೈಟ್ನ ಎಸ್ ಸಿ ಎಸ್ ಟಿ ಅವ್ರಿಗೆ ಕೊಟ್ಟಿದ್ದೀವಿ ನಾವು.
ನೀವಿನ್ನು at Vishwabharati twenty four ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್.